ಸೂರತ್ತಲ್ಲಿ ನೋಡಿ ಸಿಕ್ಕಾಪಟ್ಟೆ ಮಳೆಯಿಂದ ಗಾಡಿ ಎಲ್ಲ ಜಾಮ್ ಆಗ್ಬಿಟ್ಟವೆ ಗುರು. ಸೂರತ್ತಲ್ಲಿ ಸಿಕ್ಕಾಪಟ್ಟೆ ಮಳೆ ಗುರು. ನೋಡಿ ಯಾವ ಥರ ಆಗೈತೆ ಏನೋ ಮಳೆ ತಗ್ಲಾಕ. ಧರಂಪುರ ಹತ್ರ ಸಿಕ್ಕಾಪಟ್ಟೆ ಹಳ್ಳಗುಂಡಿ ನೋಡಿ, ಗಾಡಿ ಹೆಂಗೆ ಮಲಗಾಡ್ತೈತೆ. ಏ ಸಾಲಕ್ಕೂ ಗಾಡಿಗಳು ಕೆಟ್ಟ ನಿಂತಿರೋ ಆಗಪ್ಪ. ಹಾಂ, ಐದಾರು ಗಾಡಿ ಕೆಟ್ಟ ನಿಂತವೆ ಗುರು. ಊಟ ಮಾಡೋ ಅಂತ ನಿಂತಿದ್ದೀವಿ, ಅಡುಗೆ ಐಟಮ್ ತಂದಿದ್ದು. ಅದು ಗಾಡಿಗಳು ಹಾಕಕ್ಕೆ ಜಾಗ ಇಲ್ಲ ಇಲ್ಲಿ. ಅವರೇ ಅಲ್ಲಾಗ್ತವೆ, ಇಲ್ಲಿ ತೆಗ್ದು ತಿರ್ಗಿ ಇಲ್ಲೂ ತೆಗಿಸ್ತವ್ರೆ. ಎಲ್ಲ ಅಂತ ಗೊತ್ತಿಲ್ಲ ಗಾಡಿಗಳನ್ನ. ನಮ್ಮ ಜುನೇದ ಗಾಡಿಗೆ ಲೋಡ್ ಸಿಕ್ತು, ಹೋಯ್ತಾ ಇದೀವಿ ಗಾಡಿ ಬಿಟ್ಟು ಬರೋಕ್ಕೆ. ಅವು ಹಗ್ಗ ತಗೊಂಬೇಕು, ಹಗ್ಗ ಬೇರೆ ಶಾರ್ಟೇಜ್ ಐತೆ. ಈಗೆಲ್ಲ ಒನ್ ವೇಲ್ ಬಿಟ್ಬಿಟ್ಟವ್ರೆ. ಮಳೆ ನೋಡಿ ಆ ಕಡೆ ಸಿಕ್ಕಾಪಟ್ಟೆ ಮಳೆ. ಎಲ್ಲ ವಾಯ್ಸ್ ಕೊಡ್ಕೊಳಕ್ ಬಿಡೋಣ ಲಾಸ್ಟಲ್ಲಿ. ವಾಯ್ಸ್ ಕೊಡೋಕೆ ಹೋದ್ರೆ ಕರೆಕ್ಟಾಗಿ ಮಾತಾಡ್ತೀವಿ, ಹಂಗೆ ಆದ್ರೆ ಮಾತಾಡೋಕ್ಕಾಗಲ್ಲ.
ಹಾ ಇಲ್ಲಿ ನೋಡಿ ಇಲ್ಲಿ.
ನೋಡೋರು ಏನು ಆಗ್ಬಿಟ್ಟು ಗಾಡಿಗಳೆಲ್ಲ ನೋಡಿ ಎಷ್ಟು ಮಳೆ. ಏನಣ್ಣ ಹಿಂಗಾದ್ರೆ ಹೆಂಗಣ ಕತೆ.
नहीं वो है तुम्हारे को पूछा सो,
ನಮ್ಮ ಸಬ್ಸ್ ನಮ್ಮ ಸಬ್ಸ್ಕ್ರೈಬರ್ ಇರೋಕೆ ಯಾರೋ ಅವನು
तुम्हारे को पूछा सो है बोल रहा वो बोल के। वो एजेंट वाला गाड़ी पूछ रहा, भेजूं क्या करके पूछा सो तुमको।
ಗಾಡಿ.
ನೋಡು ಗುರು. ವಾ ಮೊಬೈಲ್ಗೆ ಬಿದ್ದೋಗಿದ್ರಣ. ಹಾ
एट फोर डबल फाइव है फिर आना ये लोकेशन कहाँ है तो लक्ष्मी का गोडाउन है
ನೋಡಿ ಗುರು, ನೋಡಿ ನೋಡಿ ನೋಡಿ
एम आर पी एल में एजेंट है ना वो की किधर है सिटी में एजेंट है ना वहाँ।
ನೋಡು. ಲೆಫ್ಟ್ಗೆ ಬಾ, ಈ ಕಡೆಗೆ ಅಲ್ಲಿ ಹಳ್ಳ ಐತೆ, ಈ ಕಡೆ ಡೌನ್ ಐತೆ. ಕ್ರಾಸಿಗೆ ಕ್ರಾಸಿಗೆ ಬರೋಣ.
हेलो हेलो भैया चलो
क्या बोला? बस होगी
चलो
नजर
हाँ नहीं भैया चलो अभी तक यहाँ पे चलो आने तो जो होना को
नजर
ಕಾಮಾನ್ಗಳ ಕಾಮಾನ್ ಹಾಕಿ ಹಾಕಿದ್ರೆ ಇದೇ ರೋಡ್ನ ಕಾರಣ. ಗೊತ್ತಿದ್ದಲ್ಲೇ ಬಂದ್ಬಿಟ್ರೆ ಈ ಕಡೆಗೆ ಸಿಟಿಗಳಿಗೆ.
ಗುರು ಈಗ ನಮ್ಮ ಜುನೇದಣ್ಣ ಗಾಡಿ ಲೋಡ್ ಬಿಟ್ಟಿದ್ದೀವಿ, ಇನ್ನೊಂದು ಗಾಡಿ ಬೇಕಂತ ಕೇಳ್ದೋ. ಈಗ ನನ್ನ ಗಾಡಿ ಕರೆಸ್ತಾ ಇದ್ದೀವಿ. ನಮ್ಮ ಅವೇಜ್ ಅವ್ರ ಗಾಡಿ ಅಲ್ಲೇ ಲೋಡ್ ಆಗುತ್ತೆ. ಮಳೆ ಬೇರೆ ಬರಂಗಾಯ್ತು ಗುರು. ನನ್ನ ಗಾಡಿ ಲೋಡ್ ಬಿಟ್ಟಿದ್ದೀವಿ, ನಮ್ಮ ಜುನೇದಣ್ಣ ಗಾಡಿ ಲೋಡ್ ಆಯಿತು. ಈಗ ಟಾರ್ಪಲ್ ಹಾಕ್ತಾರೆ ಗಾಡಿಗೆ. ಬರ್ದ ಲೋಡ್ ಆಗೈತೆ. ಲೋಡ್ ಆಗಿ ಲೋಡ್ ಮಾಡಿ ನಿಲ್ಸಿ ಟಾರ್ಪಲ್ ಅರ್ಧ ಮುಕ್ಕಾಲು ಹೊಡೆದವ್ರೆ, ಇನ್ನು ಸ್ವಲ್ಪ ಹೊಡಿಬೇಕು ಹಿಂದಗಡೆ. ಮಳೆ ಬಂತು ಅಂತೇಳಿ ಇನ್ನೊಂದು ಗಾಡಿ ಲೋಡ್ ಮಾಡ್ತಾರೆ. ಇವ್ರದ್ದು ಆಲ್ಮೋಸ್ಟ್ ಫುಲ್ ಎಲ್ಲ ನಿಲ್ಸೋ ರೆಡಿಯಾಗಿ. ನಮ್ಮವ್ರು ಒಂದು ಸ ಪೋಸ್ ನೋಡಿ ಹೆಂಗೆ ಕೊಡ್ತಾವ್ರೆ. ಅದು ಇವರು ಕ್ಯಾಮ್ರಾಮ್ಯಾನು, ಮಾತಿಲ್ಲ ಕತೆ ಇಲ್ಲ, ಬರೀ ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾಮ್ಯಾನ್ ಜೊತೆ
ಕ್ಯಾಮ್ರಾಮ್ಯಾನ್ ಜುನೇದ್ ಅವ್ರ ಜೊತೆ ಕೋಲಾರಿಂದ ಅಲ್ಲ, ಇದು ಯಾವ್ದು ಸೂರತ್ತಿಂದ. ನೋಡಿ ಹೆಂಗೈತೆ ಓಲ್ಡ್ ಮಾಡ್ಲು ಗಾಡಿ. ಅಣ್ಣ ಮಾಡ್ಲಿ ಅದಿದು ಮಾಡ್ಲು
ನೈನ್ಟೀನ್ ಫಾರ್ಟಿ ಸೆವೆನ್ ನಮ್ಮ ಇಂಡಿಯಾ ಆಜಾದ್ ಆಯ್ತಲ್ಲ ಅವಾಗ ಫಸ್ಟ್ ಗಾಡಿ ನಮ್ಮ ಇಂಡಿಯಾಗೆ ಆಜಾದಿ ಸಿಕ್ತಲ್ಲ ಆವಾಗ ಇದು ಗುಜರಾತ್ ಅವ್ರಿಗೆ ಗಿಫ್ಟ್ ಕೊಟ್ಟಿರೋದು.
ಹಾಂ ಯಾವ ಸ್ವಾತಂತ್ರ್ಯ ಸಿಕ್ತಲ್ಲ. ಹಾಂ ಹೌದಾ?
ಹ್ಮ್ ಇಲ್ಲಿ ಎಲ್ಲ ಇದು ಟೆಕ್ಸ್ಟೈಲ್ಸ್ ಸೆಂಟ್ರಿ, ಇದು ಸನ್ಸರ್ ಸಿಟಿ, ಟೆಕ್ಸ್ಟೈಲ್ ಸಿಟಿ.
ಹ್ಞೂ ಹಾಂ
ಅದಕ್ಕೆ ಅಲ್ಲಿ ಬಟ್ಟೆ ಖಾಲಿ ಮಾಡಿ ಎಲ್ಲ ಬೆಂಗಳೂರವ್ರಿಗೆ ಹಾಕಾಕಳಕ್ಕೆ, ನಮ್ಮ ಕರ್ನಾಟಕ ಸಪ್ಲೈ ಆಗಕ್ಕೆ ಇದಕ್ಕೆ ಬಟ್ಟೆ.
ಹಾಂ ಓಕೆ, ನಾ ನೆಕ್ಸ್ಟ್ ಎಪಿಸೋಡ್ ಸಿಗೋಣ ಕ್ಯಾಮ್ರಾಮ್ಯಾನ್ ಜುನೇದ್ ಅವ್ರ ಜೊತೆ.
ಕ್ಯಾಮ್ರಾಮನ್ ಜುನೇದವ್ರಿಗೆ ನಮಸ್ತೆ ಜೀರೋ.
ಹಾಂ ಇದು ಫೈನಲಿ ಹಗ್ಗ ಹಾಕಿದ್ದು ಮುಗೀತು. ಈಗ ನೋ ಎಂಟ್ರಿ ಅಂತೇಳಿ ಇಲ್ಲಿ ಆಲ್ಟ್ ಆಯ್ತೀವಿ. ಈಗ ಊಟ ಮಾಡ್ಕೊಂಬಂತ ಹೊರಟಿದ್ದೀವಿ. ಮಧ್ಯಾಹ್ನ ಏನೂ ತಿಂದಿರಲಿಲ್ಲ ನೋಡಿ, ಸಿಕ್ಕಾಪಟ್ಟೆ ಮಳೆ, ಎಲ್ಲ ಆಟೋದಲ್ಲಿ ಹೊರಟಿದ್ದೀವಿ. ಪಾಪ ಆಟೋದನ್ನು ಕರ್ಕೊಂಬಂದ ಕರ್ಕೊಂಡು ಹೋಗ್ತಾನೀಗ. ನೋಡಿ ಹಿಂದೆ ನೋಡಿ ಹೆಂಗೆ ಮಳೆ ಹೊಡಿತಾ ಇದೆ ಹಿಂದೆ. ಇವಾಗ ಟೈಮ್ ಬಂದು ಹತ್ತು ಗಂಟೆ. ಹತ್ತು ಗಂಟೆಲೂ ನೋಡಿ ಯಾವ ಥರ ಬೆಳಕು ಥರ ಇದೆ. ಈಗ ಹೊರಟಿದ್ದೀವಿ. ಇವ್ರದ್ದು ಬೆಂಗಳೂರಿಗೇನೆ. ಟೋಟಲ್ ನಮ್ಮದು ಮೂರು ಗಾಡಿ ಲೋಡ್ ಆಯ್ತು ಗುರು ಇಲ್ಲಿ. ಈಗ ನೋ ಎಂಟ್ರಿ ಓಪನ್, ಈಗ ಹೊಡ್ತಾ ಇದ್ದೀವಿ.
लेते हैं।
में आपकी गाड़ी जो खड़ी रहती ना,
चलती गाड़ी माल तो लेंगे इधर है दिन में।
आपकी गाड़ी जो खड़ी रहती थी ना, ऐसे ना ना खड़े खड़े थी स्टेपनी ना खोल लेते थे, बैटरी खोल लेते थे।
हाँ हाँ, जरा सा मौका पाने पे।
ರೌಡಿಸಮ್ ಜಾಸ್ತಿ ಅಂತ ಈ ಕಡೆ ಅಣ್ಣ, ರೌಡಿಸಮ್ ಜಾಸ್ತಿ ಅಂತ ಈ ಕಡೆ, ಆರ ನಡೆಯಂಗಿಲ್ಲ.
अगर तुम कुछ बोलते ना, जो देख के भी जो कुछ बोलते तो दस गाली तुमको ऊपर से देते
पार्क
ಹಾಂ
और मारते भी।
वो, वो पार्किंग वाला बहुत सख्त है, इसलिए वहाँ नहीं ज़्यादा रुकते।
ಪಾರ್ಕಿಂಗ್ ವಾಲ.
थोड़ा हाँ, पार्किंग वाला उस भाई पैसा लेता है ना, जिम्मेदारी बनती है ना इसके लिए।
ಹಾಂ ಹಾಂ ಹಾಂ
पैसा लेता है, उसकी हुकूमत भी चलती, दादागिरी चलती है उसकी।
ಏನು ಮಾಡೋಕ್ಕಾಗಲ್ಲ ಗುರು ಲೋಕಲ್ಗಳಲ್ಲಿ.
वसीम है क्या वो?
लेफ्ट मारना यार।
अभी उसमें बदलते रहते हैं, इधर ही चलना इधर।
मालूम इधर से।
ಗುರು ಇವಾಗ ಕಾಟ ಮಾಡಿಸ್ದು. ನಾನು ನಮ್ಮ ಜುನೇದಣ್ಣ ಗಾಡೀಲಿ ಬರ್ತಾಯಿದ್ದೀನಿ. ನಾನು ಇವನು ನಮ್ಮ ಜುನೇದಣ್ಣಂದು ಲೋಡ, ಇವ್ರದ್ದು ಅವೇಜ್ ಅವ್ರದ್ದು ಲೋಡಾಗಿಲ್ಲ. ಕೆ ಅವರು ಮತ್ತು ನಮ್ಮ ಪ್ರತಾಪನ ಅಲ್ಲೇ ಬಿಟ್ಬಿಟ್ಟು ನಾವು ಹೋಯ್ತಾ ಇದ್ದೀವಿ. ಊಟ ಗೀಟ ಏನು ಮಾಡೋಕೆ ಹೋಗಲ್ಲ. ಊಟ ಮಾಡ್ತಿ?
ಇಲ್ಲ ಗುರು,
ಅವಲ್ಲಿ ತಿಂದಿರೋ ಜಾಸ್ತಿ ಅಲ್ಲ.
ಆವಾಗಲೇ ಜಾಸ್ತಿ ತಿನ್ಕೊಂಬತ್ತಿ ಬಂದಿದ್ದೀವಿ. ಇನ್ಯಾವ್ದು ಊಟ ನೀವು ಔಟಾ
ಹ್ಞೂ ಸುಳಿತೈತೆ. ಏನು ಸಿಕ್ಕಾಪಟ್ಟೆ ರೋಡ್ ಜಾಮಣ, ಎಲ್ಲ ಮಳೆ ತುಂಬ ಮಳೆ ನೀರು.
ಎಲ್ಲ ನೀರೇ ಇರೋದು.
ಏನು ಟೈರ್ಗಳ ಸುದ್ದ ಟೈರ್ಗಳ ಸುದ್ದ ನೀರುಗಳು, ಏನು ಮಾಡ್ತೀರಾ ಗುರು. ಸೂರತ್ ಬಿಟ್ಮೇಲಂತೂ ರೋಡಂತೂ ಮಳೆಗೆ ಎಲ್ಲ ಅಧ್ವಾನ ಆಗ್ಬಿಟ್ಟೈತೆ. ಈ ಸಿಕ್ಕಾಪಟ್ಟೆ ಹಳ್ಳ ಗುಂಡಿ, ಗಾಡಿನ ಮಳ್ಗಾಡ್ತವೆ ನೋಡಿ ಯಾವ ಥರ ಐತೆ. ಗಾಡಿನ ಓಡ್ಸೋಕ್ಕಾಗಲ್ಲ ಗುರು ಈ ಟೈಮ್. ಈ ನೋಡಿ ಇಲ್ಲಿ ನೋಡಿ ಮಳೆ ನೀರು ನೋಡಿ, ಎಷ್ಟು ಮಳೆ ನೀರು ಅಂದರೆ ಅಷ್ಟು ಮಳೆ ನೀರು. ನನ್ನ ಲೈಫಲ್ಲಿ ಇದೇ ಫಸ್ಟು ಗುರು ನೋಡಿದ್ದು ಈ ಥರ. ಒಂದು ಗಾಡಿ ನಿಧಾನಕ್ಕೆ ಹೋಗ್ಬೇಕು, ಎಲ್ಲೆಲ್ಲಿ ಹಳ್ಳ ಗುಂಡಿ ಏನೂ ಗೊತ್ತಾಗಲ್ಲ. ಪಾಪ ರೋಡಲ್ಲಿ ಎಷ್ಟು ಗಾಡಿಗಳು ದಬಾಕಣ ಗೊತ್ತು ದಬಾಕಣ ಯಾರೋ ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ.
ನೋಡಿ ಯಾರು
ಗುರು ಸೂರತಲ್ಲಿ ಸಿಕ್ಕಾಪಟ್ಟೆ ಮಳೆ ಗುರು.
ಇವಾಗ ಎಳೀರಿ ಗುರು, ಇಲ್ಲಿ ಜಾಸ್ತಿ ನಿಂತ್ಗೆ ನಿಂತೋಗಿದೆ ನೀರು.
ಓಹೋ, ಏನು ಇಡೀ ಅರ್ಧ ಗಾಡಿನ ಮುಚ್ಚೋತೈತೆ,
ಓ ನೋಡಿ ಬಂಪರ್ ಅದು ಇದೇ ಕಾಣಿಸ್ತಾ ಇಲ್ಲ.
ಬಂಪರೇ ಮುಚ್ಚೋಗೈತಲ್ಲ ಅದು. ಆ ಥರ ನೋಡಿ ಟೈರ್ ಪಂಚರ್ ಆಗೈತೆ ನೋಡಿ, ಯಾವ ಥರ ಆಗೈತೆ. ಏನೋ ಮಳೆ ತಗ್ಲಾಕೈತೆ
The next day.
Guru. Night puncture ಹಾಕ್ಸ್ಕೊಂಬಂದು, puncture ಹಾಕ್ಸ್ತಿಲ್ಲ, tyre change ಮಾಡ್ಕೊಂಬಂದು ಇಲ್ಲಿ ಧರಂಪುರಿನ ಒಂದು ಇಪ್ಪತ್ತು ಕಿಲೋಮೀಟ್ರಿಂದ ಮಲಿಕೊಂಡಿದ್ದು ಎಲ್ಲರೂ. ಈಗ ನಮ್ಮ ಅವೇಜಣ್ಣ ಗಾಡಿ ಓಡಿಸ್ತಾರೆ ಅಂದರೆ ನಾನು ನಿದ್ದೆ ಮಾಡಿಲ್ವಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಗುರು, ನೋಡಿ ಧರಂಪುರ್ ಬಿಟ್ಮೇಲೂ ರೋಡ್ ಚೆನ್ನಾಗಿಲ್ಲ. ಮೊದಲು ಒಂದು ಎರಡು ಟ್ರಿಪ್ ಹೊಡೆದು ಅವಾಗ ಅಷ್ಟೊಂದೇನು ಹಳ್ಳಗುಂಡಿ ಇರಲಿಲ್ಲ. ಈಗ ನೋಡಿ ಸಿಕ್ಕಾಪಟ್ಟೆ ಮಲಗಾಡ್ತವೆ ಗಾಡಿ ಮಾತ್ರ. ನೆಕ್ಸ್ಟ್ ಟ್ರಿಪ್ ಇಲ್ಲಿಗೆ ಬರೋಣ ಅಂತ ಗೊತ್ತಿಲ್ಲ ನೋಡಿ. ಕರೆಕ್ಟಾಗಿ ಅಡ್ಡ ಕರೆಕ್ಟಾಗಿ ಮೊಬೈಲ್ ಇಟ್ಕೊಂಡಿದ್ದೀನಿ ನೋಡಿ. ಯಾವುದೋ ಒಂದು ಗಾಡಿ ಹೆಂಗತ್ತದೈತೆ ಯಪ್ಪಪ್ಪ, ಯಾವುದೋ ಗಾಡಿ ಕೆಟ್ಟ ನಿಂತೈತೆ. ಏನಂದರೆ ಇದು ಫುಲ್ಲು ಅಪ್ಪು, ಆ ಕಡೆನೂ ಅಪ್ಪು ಈ ಕಡೆನೂ ಅಪ್ಪು. ಹೋದ್ರೆ ಒಂದೇ ಸತಿ ಮೋಷನ್ ಹೋಗ್ಬೇಕು, ಇಲ್ಲ ಅಂತಂದರೆ ಎಕ್ಸ್ಟ್ರಾ ಹಾಕ್ಲೇಬೇಕು, ಇಲ್ಲ ಹತ್ತಲ್ಲ ಗಾಡಿಗಳು ನೋಡಿ. ಅವು ಯಾವ ಎರಡು ಗಾಡಿ, ಇನ್ನೊಂದು ಯಾವ್ದು ಹಿಂದೆಗಡೆ ಪೊಲೀಸ್ ಜೀಪ್ ಬತ್ತೈತೆ. ಏ ತಾಲೂಕು ಗಾಡಿಗಳು ಕೆಟ್ಟ ನಿಂತಿರೋ ಆಗಪ್ಪ. ಹಾಂ, ಐದಾರು ಗಾಡಿ ಕೆಟ್ಟ ನಿಂತವೆ.
ಮೆಕ್ಯಾನಿಕ್ಗಳಿಗೆ ಮೆಕ್ಯಾನಿಕರು ಮೆಕ್ಯಾನಿಕ್ಗಳು ಇರ್ತಾರಲ್ಲ, ಒಳ್ಳೆ ದುಡ್ಡು ಮಾಡ್ತಾರೆ.
ಹಾ.
ಏನು ಗಾಡಿಗೆ ಹತ್ತು ಸಾವಿರ ಅಂದ್ರೆ ಆರು ಏಳು ಗಾಡಿಗೆ ಅರವತ್ತು ಸಾವಿರ ಇಲ್ಲೇ ಸಂಬಳ ಆಗೋಯ್ತು. ಅಂದ್ರೆ ನಮ್ಮ ಕರ್ನಾಟಕ ಗಾಡಿಗಳು. ಹಾಂ, ಅಲ್ಲೊಂದು ಮೇಲೆ ಟೀ ಕುಡಿ ಅಂತ ನಿಲ್ಸಿದ್ದೀವಿ. ನಮ್ಮ ಗಾಡಿನ ಅವೇ ಜನ ಮಾಡ್ಸ್ಕೊಂಬತ್ತಾರೆ ಗುರು. ಇಲ್ಲಿ ಘಾಟ್ ರಸ್ತೆಯಲ್ಲಿ ಅಡುಗೆ ಮಾಡಂತ ನಿಲ್ಸಿದ್ದೀವಿ. ಲೋನ್ ಇನ್ನೂ ಜಾಮ್ ಆಗೈತೆ, ಇದು ಜಾಮ್ ಆಗೈತೆ ಅಣ್ಣ. ಇದು ಟೋಲ್ ಇಷ್ಟು ಏನು ಹೇಳು ಗುರು. ಕರೆಕ್ಟಾಗಿ ಮೂರು ದಿವಸದಿಂದನೂ ನಮ್ಮ ಜುನೇದಣ್ಣವ್ರ ಮನೆ ಪುಳಿಯೋಗರೆ ಮಾಡ್ಕೊಂಬಂದಿದ್ರು, ಅದನ್ನೇ ತಿಂತಾಯಿದ್ದೀನಿ. ಇವರು ಚಿಕನ್ನು ಮಾಮೂಲಿ ಅನ್ನ ಸಾಂಬಾರೆಲ್ಲ ಮಾಡಿದರು. ನಾನು ಬರೀ ಪುಳಿಯೋಗರೆ ತಿನ್ಕೊಂಬಂದಿದ್ದೀನಿ ಮಾತ್ರ. ಸೂಪರಾಗಿ ಪುಳಿಯೋಗರೆ ಮಾತ್ರ. ಊಟ ಮಾಡ್ತಾಯಿದ್ದೀವಿ ನೋಡಿ. ಎರಡು ಗಾಡಿನ ಸೈಡ್ ಹಾಕ್ಬಿಟ್ಟು ಒಳ್ಳೆ ಜಾಗ ಇತ್ತು ಗುರು. ಒಂದು ಟೋಲ್ ಓಪನ್ ಇಲ್ವಲ್ಲ. ಟೀ ಕುಡ್ಕೊಂಡು ಹೊರಟಿದ್ದೀವಿ. ನಮ್ದು ಇನ್ನೂ ಎರಡು ಗಾಡಿ ಬಂದು ಆ ಕಡೆ ನಿಂತವೆ. ನಮ್ಮ ತಯ್ಯಬ್ದು ಗುರು. ಊಟ ಮಾಡೋ ಅಂತ ನಿಂತಿದ್ದೀವಿ. ಅಡುಗೆ ಐಟಮ್ ತಂದಿದ್ದು. ಕಳ್ಳ ಕಳ್ಳ ಕಳ್ಳ. ಇಲ್ಲಿ ಊಟ ಮಾಡ್ತಾ ಇದೀವಿ ಎಲ್ಲ ಅಡುಗೆ ಮಾಡಾದ್ಮೇಲೆ. ಎಲ್ಲ ಗಾಡಿಗೆಲ್ಲ ಸಾಲ ಹಾಕೊಂಡಿದ್ದೀವಿ ನೋಡಿ. ನಮ್ಮದು ಪುಳಿಯೋಗರೆ ಪುಳಿಯೋಗರೆ ಗೊಜ್ಜಿತ್ತು. ನಮ್ಮ ಜುನೇದಣ್ಣ ತಂದಿದ್ದು. ಅವರು ಚಿಕನ್ ಮಾಡಿದ್ರು, ತಿಂತಾ ಇದ್ದಾರೆ.